ವರ್ಗಾವಣೆಗೊಂಡಂತಹ ಪೇದೆಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಇವತ್ತು ಆಯೋಜನೆ ಮಾಡಲಾಗಿತ್ತು. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಪೇದೆಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಇವತ್ತು ಪಿಎಸ್ಐ ಶ್ಯಾಮಲಾ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇದೀಗ ವಿವಿಧ ಠಾಣೆಗಳಿಗೆ ವರ್ಗಾವಣೆಗೊಂಡ ಶಿಲ್ಪಾ ಮತ್ತು ಹೊನ್ನಪ್ಪ ತಳವಾರ ಅವರಿಗೆ ಪಿಎಸ್ಐ ಶ್ಯಾಮಲಾ ಅವರ ನೇತೃತ್ವದಲ್ಲಿ ಹೃದಯಪೂರ್ವಕವಾಗಿ ಬೀಳ್ಕೊಡುಗೆಯನ್ನು ಕೊಡಲಾಯಿತು. ಇನ್ನು ಹೊನ್ನಪ್ಪ ತಳವಾರ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ 4 ವರ್ಷ ಸೇವೆಯನ್ನು ಸಲ್ಲಿಸಿ ಇದೀಗ ಬಟ್ಟಲಹಳ್ಳಿ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದ್ದಾರೆ. ಇನ್ನು ಶಿಲ್ಪಾ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ 2 ವರ್ಷ ಸೇವೆಯನ್ನು ಸಲ್ಲಿಸಿ ಇದೀಗ ಇವರು ಕೂಡ ಚಿಕ್ಕಬಳ್ಳಾಪುರ ಟೌನ್ ಸ್ಟೇಷನ್ಗೆ ವರ್ಗಾವಣೆಯಾಗಿದ್ದಾರೆ. ಇನ್ನು ಈ ಸಂದರ್ಭ ಪೊಲೀಸ್ ಪೇದೆಗಳಾದ HC Krishnappa, Narasimhaiah, Srinath, Bhairanna, Shashikumar, Vasanth, Srinivas Murthy ಹಾಜರಿದ್ದರು. ವರದಿ ಸಿ ವೆಂಕಟೇಶ್, ಗಾಡ್ಲಚಿಂತೆ, MNS news.
ಈ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅವರು ಇದ್ದಂಥ ಸಮಯದಲ್ಲಿ ಉತ್ತಮವಾದಂತಹ ಕೆಲಸಗಳು ಮಾಡಿ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಅನ್ಯೋನ್ಯವಾಗಿ ಕೆಲಸ ಮಾಡಿದ್ದಾರೆ. ವರ್ಗಾವಣೆ ಅನ್ನೋದು ಸರ್ಕಾರಿ ನೌಕರರಿಗೆ ಸಹಜವಾಗಿರುತ್ತೆ. ಕೆಲವೊಬ್ಬರು ಅನಿವಾರ್ಯ ಕಾರಣಗಳಿಂದ ವರ್ಗಾವಣೆ, ಕೆಲವೊಬ್ಬರು ಸ್ವಂತ ಕೋರಿಕೆ ಮೇಲೆ ವರ್ಗಾವಣೆ ಆಗ್ತಾರೆ. ಇಲ್ಲಿದ್ದಷ್ಟು ದಿನದಲ್ಲಿ ಇವರೆಲ್ಲ ನಮ್ಮ ಜೊತೆ ಉತ್ತಮವಾದಂಥ ಬಾಂಧವ್ಯ ಹೊಂದಿ ಮೇಲಾಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆಗೆ ಅವರು ಏನು ಕೆಲಸಗಳು ಹೇಳಿದ್ದಾರೆ ಆ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲೂ ಸಹ ಅವರು ಹೀಗೆ ಕೆಲಸಗಳು ಮಾಡ್ಕೊಂಡು ಹೋಗಿ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆಗೆ ಉತ್ತಮ ಒಡನಾಟ ಹೊಂದಿರಲಿ ಅಂತ ಬಯಸ್ತಾ ಇದ್ದೀವಿ. ಅವರು ಇವರಿಬ್ಬರಿಗೂ ಕೂಡ ಒಂದು ಸಣ್ಣ ಬಿಡುಗಡೆ ಕಾರ್ಯಕ್ರಮ ಮತ್ತು ನೆನಪಿನ ಕಾಣಿಕೆಯನ್ನು ಕೊಡುವ ಮೂಲಕ ಬೀಳ್ಕೊಡುಗೆ ಸಮಾರಂಭವನ್ನು ಕೈಗೊಂಡಿದ್ದಾರೆ. ಅವ್ರಿಗೆ ನಾವು PSI madam ಅವ್ರಿಗೆ ನಾವು ಆಭಾರಿಯಾಗಿದ್ದೀವಿ. ಯಾಕಂದರೆ ತುಂಬ ಕಾಳಜಿ ಹೊಂದಿ ಮಾಡ್ತಿದ್ದಾರೆ. ಯಾಕಂದ್ರೆ ನಾವು ಒಂದು 2-3 ಸ್ಟೇಷನಲ್ಲಿ ವರ್ಗಾವಣೆಗೊಂಡಿದ್ರು ಕೂಡ ಕನಿಷ್ಠ ಆ ಅಂಥ ಸಂದರ್ಭದಲ್ಲಿ ಜಾಸ್ತಿ ಜನ ವರ್ಗಾವಣೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಸೆಂಡಪ್ ಗಿಂಡಪ್ ಏನೂ ಕೊಟ್ಟಿಲ್ಲ. ಮೇಡಮ್ ಅವರು ಉತ್ಸಾಹ ತೋರಿ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಅವ್ರನ್ನ ಏನಾದರೂ ಒಂದು ನೆನಪಿನ ಕಾಣಿಕೆ ಕೊಟ್ಟು ಸೆಂಡಪ್ ಮಾಡೋಣ ಅಂತ ಆಸಕ್ತಿಯಿಂದ ಮಾಡ್ತಿದ್ದಾರೆ. ಮೇಡಮ್ ಅವ್ರಿಗೂ ನಾವೆಲ್ಲ ಸಿಬ್ಬಂದಿ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಶಿಲ್ಪಾ ಮತ್ತು ಹೊನ್ನಪ್ಪ ಅವರು ಮುಂದಿನ ಠಾಣೆಗಳಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ನಮ್ಮ ಜೊತೆಗೆ ಹಾಗೆ ಉತ್ತಮವಾದಂಥ ಒಡನಾಟ ಹೊಂದಿರಲಿ. ಜೊತೆಗೆ ನಾನು ಇಬ್ಬರಿಗೂ ಕೂಡ ಸಾರಿ ಹೇಳ್ತೀನಿ, ಯಾವಾಗಾದರೂ.